ಶ್ರೀ Shrunga natheswara ಚಾನಲ್ಗೆ ಸ್ವಾಗತ. sri vishnu purana ಭಾಗ ಎರಡು, ಶಿಂಶುಮಾರ ಚಕ್ರ. ಶಿಂಶುಮಾರನ ಪುಣ್ಯಚರಿತೆಯು ಭವಜಲಧಿಗೆ ತಾರಕ ಮಂತ್ರವಿದ್ದಂತೆ. ಪೂರ್ವಕಾಲದಲ್ಲಿ ಉತ್ತಾನಪಾದನ ಹಿರಿಯ ಮಗನು ತಪಸ್ಸನ್ನಾಚರಿಸಿ ಧ್ರುವಪದವನ್ನು ಅಧಿರೋಹಿಸಿದಂತೆಯೇ ಈ ಶಿಂಶುಮಾರನು ಸಹ ಶ್ರೀಹರಿಯ ಪಾದಪದ್ಮಗಳನ್ನು ನಂಬಿಕೊಂಡು ಆತನ ದಯೆಯಿಂದ ವಿಷ್ಣುಪದವನ್ನು ತಲುಪಿ ಮೊಸಳೆಯ ರೂಪದಲ್ಲಿ ಜ್ಯೋತಿರ್ಮಂಡಲಕ್ಕೆ ತಲುಪಿದನು. ಅತಿ ಬೃಹದ್ ರೂಪದಲ್ಲಿದ್ದಂತಹ ಆ ಮಹಾಮಕರಕ್ಕೆ ಬಾಲದ ಕಡೆಗೆ ಧ್ರುವಮಂಡಲವಿದೆ. ಕಾಲಚಕ್ರಕ್ಕೂ ಸೂರ್ಯಚಂದ್ರ ಗ್ರಹತಾರ ಸಮೂಹಕ್ಕೆ ಸಹ ಆಧಾರವಾದ ಶಿಂಶುಮಾರ ಮಹಾಚಕ್ರವನ್ನು ತಿರುಗಿಸುತ್ತಾ ತಾನೂ ಸಹ ಮಂಡಲಾಕಾರದಲ್ಲಿ ಪರಿಭ್ರಮಿಸುತ್ತಾ ಶಿಂಶುಮಾರನು ಲೋಕಾಲೋಕಗಳನ್ನು ದಿಕ್ಕು ತಪ್ಪದೆ ಕಾಪಾಡುತ್ತಿದ್ದಾನೆ. ಶಿಂಶುಮಾರ ಪ್ರಜಾಪತಿಯು ಮಕರ ರೂಪದಲ್ಲಿ ಸುತ್ತುತ್ತಾ ನಿಟ್ಟುಸಿರನ್ನು ಬಿಡುತ್ತಿದ್ದಾಗ ಆತನ ನಿಶ್ವಾಸ ಪವನಗಳು ಉದ್ದವಾದ ಅಲೆಗಳಾಗಿ ರೂಪೊಂದಿವೆ. ಧ್ರುವನು ಆ ವಾಯುನಾಳಗಳೊಂದಿಗೆ ಗ್ರಹ ನಕ್ಷತ್ರಗಳಲ್ಲಿಯೂ ಸೂರ್ಯಚಂದ್ರರನ್ನು ತನ್ನ ದೃಢಬಂಧದಲ್ಲಿ ಬಂಧಿಸಿ ಅವುಗಳನ್ನು ವರ್ತುಲಾಕಾರದಲ್ಲಿ ನಡೆಸುತ್ತಿದ್ದಾನೆ. ನಿತ್ಯ ಪ್ರಸರಣಶೀಲವಾದ ಸೂರ್ಯನ ಕಿರಣಗಳಿಂದ ಪ್ರಾಣಶಕ್ತಿಯು ಉಂಟಾಗುತ್ತಿದೆ. ಪ್ರಾಣಶಕ್ತಿಯಿಂದ ಭೂಮಿಯ ಮೇಲೆ ಸಸ್ಯಗಳು, ಗಿಡ ಮರಗಳು ಮೊಳಕೆಯೆತ್ತಿ ಪ್ರಾಣಿಕೋಟಿ ಸುಸ್ಥಿತಿಗೆ ಮೂಲವಾಗುತ್ತಿವೆ. ಸೂರ್ಯನಿಂದ ಮಳೆಗಳಾಗುತ್ತಿವೆ. ವರ್ಷದಲ್ಲಿ ಎಂಟು ತಿಂಗಳ ಕಾಲ ರವಿಯು ಭೂಮಿಯ ಮೇಲಿರುವ ಜಲವನ್ನು ತನ್ನ ಕಿರಣಗಳೊಂದಿಗೆ ಆಕರ್ಷಿಸಿ ಉಳಿದ ನಾಲ್ಕು ತಿಂಗಳುಗಳಲ್ಲಿ ಆ ಜಲಸಾರವನ್ನು ವೃಷ್ಟಿ ರೂಪದಲ್ಲಿ ಭೂಮಿಯ ಮೇಲೆ ಬೀಳುವಂತೆ ಮಾಡಿ ಸಸ್ಯಗಳು, ಗಿಡ ಮರಗಳನ್ನು ಹೇರಳವಾಗಿ ಬೆಳೆಸುತ್ತಿದ್ದಾನೆ. ಈ ರೀತಿಯಿಂದ ಭೂತರಾಶಿಗೆಲ್ಲ ಅನ್ನ ಪಾನೀಯಗಳು ಲಭಿಸುತ್ತಿವೆ. ಋತುಕರ್ತನಾದ ಪ್ರಭಾಕರನು ಭೂಮಿಯ ಉಪರಿತಳದ ಮೇಲೆ ಗಾಳಿಯಲ್ಲಿನ ತೇವಾಂಶವನ್ನು ತನ್ನ ಕಿರಣಗಳ ಮೂಲಕ ಹೀರಿಕೊಂಡು ಆ ಉದಕಸಾರವನ್ನು ಶೀತಕಿರಣಮಂಡಲದೊಳಕ್ಕೆ ಪ್ರಸರಿಸುವಂತೆ ಮಾಡುತ್ತಾನೆ. ಸೂರ್ಯನಿಂದ ಗ್ರಹಿಸಿದ ಆ ಜಲಬಿಂದುಗಳನ್ನು ಶೀತಕಿರಣನು ಗಗನಮಂಡಲದಲ್ಲಿ ನಿಕ್ಷೇಪಿಸುತ್ತಾನೆ. ಅಲ್ಲಿ ಯೂಮ ಧೂಮಗಳು, ಜ್ಯೋತಿಸ್ಸಗಳು, ಮರುತ್ತುಗಳು ಸನ್ನಿಪಾತದಿಂದ ಆಕಾಶದಲ್ಲಿ ಅಭ್ರಸಮಿತಿಯು ಜನ್ಮಿಸುತ್ತದೆ. ಆ ರೀತಿಯಾಗಿ ಜನಿಸಿದ ಮೇಘಗಳಿಗೆ ವೃಷ್ಟಿ ಸಂಸ್ಕಾರ ಕಾಲದಲ್ಲಿ ವಾಯುಬಂಧನಗಳು ಸಿಡಿಲಿಸಿ ಮಳೆಬಿಂದುಗಳಾಗಿ ಭೂಮಿಯ ಮೇಲೆ ಬೀಳುತ್ತದೆ. ಈ ವಿಧವಾಗಿ ಸಮುದ್ರಗಳು, ನದಿಗಳು, ಭೂಮಿ, ಭೂತರಾಶಿಗಳೆಲ್ಲದರಲ್ಲಿಯೂ ಸೂರ್ಯನು ಜಲಕಣಗಳನ್ನು ಆಕರ್ಷಿಸಿ ಮಳೆಯ ಮೂಲಕ ಮತ್ತೆ ಸುರಿಸುತ್ತಿದ್ದಾನೆ. ಸೂರ್ಯನು ಭೂಮಿಯಿಂದ ಗ್ರಹಿಸಿದ ನೀರಿನ ಕಣಗಳು ಮತ್ತೆ ಮೇಘಗಳ ಮೂಲಕ ಕೆಳಕ್ಕೆ ಇಳಿದು ಬರುವಂತೆಯೇ ದೇವಲೋಕದಲ್ಲಿ ಹರಿಯುತ್ತಿರುವ ಆಕಾಶಗಂಗೆಯಿಂದ ಗ್ರಹಿಸಿದ ಅದರ ಬಿಂದುಗಳು ಸಹ ಭೂಮಿಗೆ ಮಳೆಯ ರೂಪದಲ್ಲಿ ಬಂದು ಸೇರುತ್ತಿವೆ. ಆದರೆ ಈ ಗಗನ ಗಂಗಾ ಜಲವು ಮೇಘಗಳಿಂದಲ್ಲದೆ ಆಕಾಶದಲ್ಲಿ ಸ್ವಚ್ಛವಾಗಿ ಮೇಘಗಳು ಇಲ್ಲದೆ ಇದ್ದಾಗ ಸೂರ್ಯನ ಕಿರಣಗಳ ಮೂಲಕ ನೆಲದ ಮೇಲೆ ಮಳೆಬಿಂದುಗಳಾಗಿ ಸುರಿಯುತ್ತಿದೆ. ಈ ವಿಧವಾಗಿ ಸುರಿದ ಪುಣ್ಯಜಲದಲ್ಲಿ ಸ್ನಾನ ಮಾಡಿದವರು ನಿಜಕ್ಕೂ ಅದೃಷ್ಟವಂತರು. ಅವರಿಗೆ ಜನ್ಮತ್ರಯ ದುಃಖ ತಾಪಗಳು ತೊಲಗಿ ಅಘಮರ್ಷಣ ಮಹಾಫಲಗಳು ಉಂಟಾಗುತ್ತವೆ.
ಸೂರ್ಯನು ಕೃತಿಕದಿಂದ ಕೂಡಿದ ಬೆಸಸಂಖ್ಯೆಯ ನಕ್ಷತ್ರಗಳಲ್ಲಿ ಪ್ರವೇಶಿಸಿದಾಗ ಮಾತ್ರ ಮೇಘಗಳಿಲ್ಲದ ಅಂಬರ ತಳದಿಂದ ಸೂರ್ಯನ ಕಿರಣಗಳು ಮಳೆಯನ್ನು ತರಲಾರವು. ಆ ಸಮಯದಲ್ಲಿ ಭೂಮಿಯ ಎಂಟು ದಿಕ್ಕುಗಳಲ್ಲಿಯೂ ನೆಲೆಸಿರುವ ದಿಗ್ಗಜಗಳು ಅವರ ಕಣಗಳನ್ನು ಸೂರ್ಯನಿಂದ ಪಡೆದು ತಮ್ಮ ಸೊಂಡಿಲುಗಳ ಮೂಲಕ ನೆಲಕ್ಕೆ ಸುರಿಯುತ್ತಾರೆ. ಸೂರ್ಯನು ಸರಿಸಂಖ್ಯೆಗಳುಳ್ಳ ನಕ್ಷತ್ರಗಳಲ್ಲಿದ್ದಾಗ ಮಾತ್ರವೇ ಆತನ ಕಿರಣಗಳು ಜಲವೃಷ್ಟಿಯನ್ನು ಭೂಮಿಗೆ ತರುತ್ತವೆ. ಸೂರ್ಯನು ಇಲ್ಲದೇ ಇದ್ದರೆ ಸಮಸ್ತ ಜೀವಿಗಳಿಗೂ ಜೀವನೋಪಾಯವಿಲ್ಲ. ಲೋಕದಲ್ಲಿನ ಯಜ್ಞಯಾಗಗಳು, ಚತುರ್ವರ್ಣ ವೇದವಾಣಿ, ದೇವಾಲಯಗಳು, ಪಶುಪಕ್ಷಿ, ಮನುಷ್ಯ, ಚರಾಚರ ಜೀವರಾಶಿಯೆಲ್ಲ ಆತನ ಕಿರಣಗಳು ಕೊಡುವ ಪ್ರಾಣಶಕ್ತಿಯೊಂದಿಗೆ ಪ್ರಾಣವನ್ನು ತುಂಬಿಕೊಂಡು ಜೀವಿಸುತ್ತಿವೆ. ಈ ರೀತಿಯಾಗಿ ಲೋಕಾಲೋಕಗಳಿಗೂ ನಾಯಕನಾದ ವಾಸುದೇವನು ಶಿಂಶುಮಾರ ಚಕ್ರಕ್ಕೆ ಭದ್ರವಾದ ಆಧಾರ. ಶಿಂಶುಮಾರನು ಧ್ರುವಸ್ಥಾನಕ್ಕೆ ಆಧಾರ. ಧ್ರುವನು ಕಾಲಾತ್ಮಕನಾದ ಸೂರ್ಯನಿಗೆ ಆಧಾರ. ಸೂರ್ಯನು ಸಕಲ ಚರಾಚರ ಜೀವರಾಶಿಗೂ ಆಧಾರ. ಸರ್ವಾಧಾರನಾದ ಶ್ರೀಮನ್ನಾರಾಯಣನ ದಿವ್ಯಶಕ್ತಿಯನ್ನು ಉಪಾಸನೆ ಮಾಡಿ ಮೋಕ್ಷ ಪದವಿಯನ್ನು ಹೊಂದುವುದಕ್ಕಿಂತಲೂ ಮಿಗಿಲಾಗಿ ಮುಮುಕ್ಷುರಿಗೆ ಅನ್ಯ ಬಯಕೆಗಳು ಇರುವುದಿಲ್ಲ ಎಂದು ಪರಾಶರ ಮುನಿಗಳು ಮೈತ್ರೇಯನೊಂದಿಗೆ ಹೇಳಿದನು. ಸೂರ್ಯರಥ ಪರಿವಾರ. ಈ ವಿಧವಾಗಿ ಜ್ಯೋತಿರ್ಮಯನಾದ ಹಿರಣ್ಯಗರ್ಭ ಸೂರ್ಯನಾರಾಯಣನು ಉತ್ತರಾಯಣ ದಕ್ಷಿಣಾಯನಗಳಲ್ಲಿ ಸಂಚರಿಸುತ್ತಿದ್ದಾಗ ಸೂರ್ಯನ ಸ್ಯಂದನವು ಒಂದೊಂದು ಆಯನದಲ್ಲಿಯೂ ನೂರ ಎಂಬತ್ತು ಮಂಡಲಗಳಂತೆ ಒಟ್ಟು ಮುನ್ನೂರ ಅರವತ್ತು ಮಂಡಲ ಗತಿಗಳಲ್ಲಿ ಮುಂದೆ ನಡೆಯುತ್ತಿದೆ. ಜ್ಯೋತಿಷ್ಚಕ್ರದಲ್ಲಿ ಬೃಹತ್ರಥ ಮಧ್ಯಗತನಾದ ಸೂರ್ಯನೊಂದಿಗೆ ಸೇರಿ ಆತನ ಪರಿವಾರ ಸಮಸ್ತವೂ ಹಿಂಬಾಲಿಸಿಕೊಂಡು ಬರುತ್ತದೆ. ಹದಿನಾರು ಅಪ್ಸರೆಯರು ಆತನಿಗೆ ಅಭಿಮುಖವಾಗಿದ್ದು ಶ್ರೀ ಮಹಾವಿಷ್ಣುವಿನ ಮಹಿಮೆಯನ್ನು ರಮಣೀಯವನ್ನಾಗಿ ಅಭಿನಯಿಸುತ್ತಾ ನಾಟ್ಯವನ್ನು ಪ್ರದರ್ಶಿಸುತ್ತಾರೆ. ಮಹಿಮಾನ್ವಿತರಾದ ಭಕ್ತಾಗ್ರೇಸರರು ಮಹರ್ಷಿ ಮಂಡಲವು ವಿಷ್ಣುನಾಮ ಸಂಕೀರ್ತನೆಯನ್ನು ಮಾಡಿ ಅಪೂರ್ವವಾದ ಭಕ್ತಿ ಪರವಶದಲ್ಲಿ ತನ್ಮಯರಾಗುತ್ತಾರೆ. ಶ್ರುತಿಯುಳ್ಳ ಸ್ವರಗಳನ್ನು ಸುಲಲಿತವಾಗಿ ಹೇಳುವ ಗಂಧರ್ವರ ಮನೋಹರ ಗಾನ ಸ್ರವಂತಿಗಳು ಹರಿದು ಬರುತ್ತವೆ. ರಾಕ್ಷಸ ಗಣವೆಲ್ಲ ರಥದ ಸೋಪಾನಗಳ ಮೇಲೆ ವಿನಮ್ರತೆಯಿಂದ ನಿಂತು ಆತನ ಕಣ್ಣ ಸನ್ನೆಯಲ್ಲಿ ನಡೆಯುತ್ತಾರೆ. ಅಶ್ವಗಳನ್ನು ನಿಲ್ಲಿಸಿ ಅವುಗಳಿಗೆ ಹೊದಿಕೆಗಳನ್ನು ಹೊದಿಸಿ ರಥವನ್ನು ಸರ್ವಾಂಗ ಸುಂದರವಾಗಿ ಅಲಂಕರಿಸುವುದಕ್ಕಾಗಿ ಸರ್ಪರಾಜರು ಹಗ್ಗಗಳನ್ನು ಹಿಡಿದುಕೊಳ್ಳುವುದಕ್ಕೆ ಯಕ್ಷಪ್ರಮುಖರು ಇರುತ್ತಾರೆ. ಹನ್ನೆರಡು ಜನ ಆದಿತ್ಯರು ನಿರ್ದಿಷ್ಟ ಸಮಯಗಳಲ್ಲಿ ರಥವನ್ನು ಪ್ರವೇಶಿಸಿ ಈ ಪರಿವಾರಕ್ಕೆ ಅಧಿಪತ್ಯವನ್ನು ವಹಿಸುತ್ತಾರೆ. ಈ ಏಳು ದೇವತೆಗಳು ಸೂರ್ಯ ಶತಾಂಗವರ್ತಿಗಳಾಗಿ ನಿಂತು ಶೀತೋಷ್ಣಗಳನ್ನು, ಮಳೆಯನ್ನು ಆಯಾ ಋತುಗಳನ್ನನುಸರಿಸಿ ವರ್ತಿಸುವಂತೆ ಧರ್ಮ ಪರಿಪಾಲನೆಯನ್ನು ಮಾಡುತ್ತಾರೆ. ಸೂರ್ಯರಥವನ್ನು ಎಲ್ಲ ಸಮಯಗಳಲ್ಲಿಯೂ ಪರ್ಯಾವರಿಸಿ ಅಂಗುಷ್ಟ ಮಾತ್ರ ದೇಹವುಳ್ಳ ವಾಲಖಿಲ್ಯ ಮುನಿಗಳು ವಿಷ್ಣುನಾಮವನ್ನು ಧ್ಯಾನಿಸುತ್ತಾ ಯಾನ ಮಾರ್ಗಕ್ಕೆ ಉತ್ಸವ ಸಂಬಕವನ್ನುಂಟು ಮಾಡುತ್ತಾರೆ.
ಮಧುಮಾಸದಲ್ಲಿ ಆದಿತ್ಯಧಾತ್ರಿಯ ಅಧಿಪತ್ಯದಲ್ಲಿ ಪುಲಸ್ತ್ಯ ಮಹರ್ಷಿ, ಗಾನವಿದ್ಯಾ ಪ್ರವೀಣನಾದ ಗಂಧರ್ವ ಶಿಖಾಮಣಿ ತುಂಬುರನು, ಅಪ್ಸರೆ ಕೃತುಸ್ಥಲ, ಯಕ್ಷನಾಯಕನಾದ ರಥಕ್ರತು, ಸರ್ಪರಾಜನಾದ ವಾಸುಕಿ, ಹೇತಿರಾಕ್ಷಸನು ಸೂರ್ಯರಥದಲ್ಲಿರುತ್ತಾರೆ. ಮಾಧವ ಮಾಸದಲ್ಲಿ ಸಹಸ್ರಾಂಶು ವಾಹನದಲ್ಲಿ ಆರ್ಯಮಂತನ ಅಧಿಪತ್ಯದಲ್ಲಿ ಪುಲಹ ಮಹರ್ಷಿ, ನಾರದ, ಅಪ್ಸರ ಕಾಂತಪುಂಜಿಕಸ್ಥಲಿ, ಯಕ್ಷಪತಿ ರಥೌಜನು, ಕಚನೀರಸರ್ಪ ಅಸುರಪತಿ ಪ್ರಹೇತಿಗಳಾಗಿರುತ್ತಾರೆ. ಶುಚಿ ಮಾಸದಲ್ಲಿ ಮಿತ್ರನು ಸ್ಯಂದನಾಧಿಪತಿಯಾಗಿರುತ್ತಾನೆ. ದ್ಯುಮಣಿ ರಥದಲ್ಲಿ ಅತ್ರಿ ಮಹರ್ಷಿ, ಹಾಹಾ ಗಂಧರ್ವನು, ದೇವವೇಶ್ಯೆ ಮೇನಕೆ, ಯಕ್ಷಮೌಳಿ ರಥಸ್ವನನು, ಭುಜಗಾಧ್ಯಕ್ಷನಾದ ತಕ್ಷಕನು, ಪೌಶುಪೇಯ ದೈತ್ಯನು ರಥದಲ್ಲಿರುವರು. ಶುಕ್ರಮಾಸದಲ್ಲಿ ಆದಿತ್ಯ ವರುಣನ ಅಧಿಪತ್ಯದಲ್ಲಿ ವಶಿಷ್ಠ ಮಹರ್ಷಿ, ಹೋಹೋ ಗಂಧರ್ವ, ಅಪ್ಸರೆ ಸಹಜನ್ಯ, ಯಕ್ಷಶ್ರೇಷ್ಠ ರಥಚಿತ್ರನು, ನಾಗರಾಜನಾದ ನಾಗನು, ಬುಧ ರಾಕ್ಷಸನು ಕಮಲಾಪ್ತನ ರಥದಲ್ಲಿ ಪ್ರಯಾಣಿಸುತ್ತಾರೆ. ನಭೋಮಾಸದಲ್ಲಿ ಅಹರ್ಪತಿಯ ವಾಹನವು ಇಂದ್ರನ ಅಧಿಪತ್ಯದಲ್ಲಿ ನಡೆಯುತ್ತದೆ. ರಥಗತರಾಗಿ ಅಂಗೀರಸ ಮುನಿಗಳು, ವಿಶ್ವಾವಸು ಗಂಧರ್ವನು, ದೇವವೇಶ್ಯ ಪ್ರಮ್ಲೋಚನ, ಯಕ್ಷನಾದ ಸ್ರೋತಸ್ಸು, ಏಲಾಪತ್ರ ಫಣಿ, ಅದೇ ಹೆಸರನ್ನುಳ್ಳ ಏಲಾಪತ್ರ ರಾತ್ರಿಂಚರನು ಇರುವರು. ನಭಸ್ಯ ಮಾಸದಲ್ಲಿ ವಿವಸ್ವದಾದಿತ್ಯನ ಅಧಿಪತ್ಯದಲ್ಲಿ ವಿಕರ್ತನ ರಥವನ್ನು ಭೃಗು ಮಹರ್ಷಿ, ಉಗ್ರಸೇನ ಗಂಧರ್ವನು, ಅಪ್ಸರೆ ಅನುಮ್ಲೋಚನ, ಯಕ್ಷ ವತಂಸನು, ಅಪೂರಣನು, ವಾತಾಕನಪತಿ ಶಂಖಪಾಲನು, ವ್ಯಾಘ್ರದೈತ್ಯಯನು ಇರುವರು. ಇಶಾಮಾಸದಲ್ಲಿ ಖಗವಾಹನಕ್ಕೆ ಪೂಷಾಧಿಪತ್ಯನು ಅಧಿಪತಿ. ವಾಹನಗತರಾಗಿ ಗೌತಮ ಮಹರ್ಷಿ, ಸುರುಚಿ ಗಂಧರ್ವನು, ಅಪ್ಸರೋಲಲಾಮ ಘೃತಾಚಿ, ಯಕ್ಷ ಸುಷೇಣನು, ಪಾಪರೇಣು ಧನಂಜಯನು, ಯಾತುದಾನರ ಅಧಿಪತಿ ವಾತನು ಇರುವರು. ಊರ್ಜಮಾಸದಲ್ಲಿ ಆದಿತ್ಯಪದದೊಳಕ್ಕೆ ಪರ್ಜನ್ಯನು ಪ್ರವೇಶಿಸಿ ಅಧಿಪತ್ಯವನ್ನು ಸ್ವೀಕರಿಸುತ್ತಾನೆ. ದಿವಾಕರ ಸ್ಯಂದನದಲ್ಲಿ ಭಾರದ್ವಾಜ ಮಹರ್ಷಿ. ನಭೋಮಾಸದಲ್ಲಿನ ವಿಶ್ವಾವಸು ಗಂಧರ್ವನ ಹೆಸರನ್ನುಳ್ಳ ಮತ್ತೊಬ್ಬ ವಿಶ್ವಾವಸು ಗಂಧರ್ವನಾಗಿ ಅಪ್ಸರೆ ವಿಶ್ವಾಚಿ ಸೇನಾಧ್ಯಕ್ಷನು, ಐರಾವತ ಸರ್ಪ ಚಾಪರಾಕ್ಷಸನು ಪ್ರವೇಶಿಸುವರು. ಸಹೋಮಾಸದಲ್ಲಿ ಆದಿತ್ಯ ಸ್ಥಾನವನ್ನು ಅಂಶುಮಂತನು ಸ್ವೀಕರಿಸಿ ರಥನೇತೃತ್ವವನ್ನು ವಹಿಸುತ್ತಾನೆ. ದಿನಾಧಿಪನ ರಥದಲ್ಲಿ ಕಶ್ಯಪ ಮಹರ್ಷಿ, ಚಿತ್ರಸೇನ ಗಂಧರ್ವನು, ಊರ್ವಶಿ ಅಪ್ಸರೆ, ತಾರಾಕ್ಷ್ಯನು ಯಕ್ಷಪತಿಯಾಗಿ ಮಹಾಪದ್ಮ ಚಕ್ಷುಶ್ರವ ವಿದ್ಯುದ್ರಾಕ್ಷಕನು ಪರಿವಾರರಾಗಿರುತ್ತಾರೆ. ಸಹಸ್ಯ ಮಾಸದಲ್ಲಿ ಭಗು ಆದಿತ್ಯಾಧಿಪತಿಯಾಗುತ್ತಾನೆ. ಅವನ ಅಧಿಪತ್ಯದಲ್ಲಿ ಅಹಸ್ಕರನ ರಥದಲ್ಲಿ ಕ್ರತು ಮಹರ್ಷಿ, ಗಂಧರ್ವಪತಿ ಊರ್ಣಾಯುವು, ದೇವವೇಶ್ಯೆ ಪೂರ್ವಚಿತ್ತ, ಯಕ್ಷರಾಜನಾದ ಅರಿಷ್ಟನೇಮಿ, ಸರ್ಪಕುಲಶ್ರೇಷ್ಠ ಕರ್ಕೋಟಕನು ಸಹಾಯಗಣರಾಗಿ ನಿಲ್ಲುತ್ತಾರೆ. ತಪೋಮಾಸದಲ್ಲಿ ತ್ವಷ್ಟನಿಗೆ ಆದಿತ್ಯಾಧಿಪತಿಯ ಪದವಿ ಲಭಿಸುತ್ತದೆ. ಅವನ ಅಧಿಪತ್ಯದಲ್ಲಿ ಭಾಸ್ಕರ ವಾಹನವನ್ನು ಜಮದಗ್ನಿ ಮಹರ್ಷಿ, ಧೃತರಾಷ್ಟ್ರ ಗಂಧರ್ವ, ದೇವಕಾಂತೆ ತಿಲೋತ್ತಮೆ, ಯಕ್ಷ ಋತಜಿತ್ತು, ಕಂಬಳ ದರ್ವೀಕರ, ಬ್ರಹ್ಮಪೇತ ರಾಕ್ಷಸನು ಅನುಚರ ವರ್ಗವಾಗಿರುತ್ತಾರೆ.
ತಪಸ್ಯ ಮಾಸದಲ್ಲಿ ಶ್ರೀ ಮಹಾವಿಷ್ಣು ಆದಿತ್ಯ ಪದವಿಯಲ್ಲಿದ್ದು ಅಧಿಪತ್ಯವನ್ನು ವಹಿಸುತ್ತಾನೆ. ವಿಶ್ವಾಮಿತ್ರ ಮಹರ್ಷಿ, ಗಂಧರ್ವ ಸೂರ್ಯವರ್ಚಸ್ವಿ, ದೇವವನಿತೆ ರಂಭ, ಯಕ್ಷೇಶನಾದ ಸತ್ಯಜಿತ್ತು, ಅಶ್ವತರ ಸರ್ಪ, ಯಜ್ಞೋಪೇತ ರಾಕ್ಷಸನು ಸೂರ್ಯರಥಯಾನಕ್ಕೆ ಸಹಕರಿಸುತ್ತಾರೆ ಎಂದು ಈ ವಿಧವಾಗಿ ಲೋಕಾಭಿರಾಮನಾದ ಸೂರ್ಯನಾರಾಯಣನ ದಿವ್ಯ ಸ್ವರೂಪವನ್ನು ತನ್ಮಯನಾಗಿ ವರ್ಣಿಸಿದ ಪರಾಶರ ಮುನಿಗಳ ವಾಕ್ಯಗಳನ್ನು ಅಮಿತವಾದ ಆಶ್ಚರ್ಯದಿಂದ ಕೇಳುತ್ತಿದ್ದ ಮೈತ್ರೇಯನು ಪರಾಶರರೊಂದಿಗೆ, ಮುನಿಕುಲೋತ್ತಮ, ನೀವು ಇಲ್ಲಿಯವರೆಗೂ ನನಗೆ ಕಾಲಾತ್ಮಕನಾದ ಸೂರ್ಯಭಗವಾನನ ಮಹಿಮೆಯನ್ನು ವಿವರವಾಗಿ ವಿವರಿಸಿದಿರಿ. ಅಷ್ಟೇ ಅಲ್ಲದೆ ಸೂರ್ಯ ಶತಾಂಗಕ್ಕೆ ಜೋಡಿಸಲ್ಪಟ್ಟ ಕಾಲಚಕ್ರವು ಋತುಗಳನ್ನುಂಟು ಮಾಡುತ್ತಿದೆ ಎಂದು, ಸೂರ್ಯರಥದಲ್ಲಿನ ಪರಿವಾರವು ಋತುಧರ್ಮಗಳನ್ನು ಉಂಟು ಮಾಡುತ್ತಿದೆ ಎಂದು ಹೇಳಿದಿರಿ. ಈ ವಿಷಯಗಳನ್ನು ಸಮನ್ವಯಿಸಿ ನೋಡಿದರೆ ನನಗೊಂದು ಸಂದೇಹ ಉಂಟಾಗುತ್ತಿದೆ. ಜ್ಯೋತಿಷ್ಚಕ್ರದಲ್ಲಿ ಸೂರ್ಯನು ಇರುವುದರಿಂದ ಪ್ರಯೋಜನವೇನು? ಅವನಿಗೆ ಇರುವ ಕರ್ತವ್ಯವೇನು? ಎಲ್ಲ ಕಾರ್ಯಗಳನ್ನು ರಥಚಕ್ರವು ಪರಿವಾರ ನಿರ್ವಹಿಸುತ್ತಿದ್ದರೆ ಆತನ ಮಹಿಮೆ ಏನಿದೆ ಎಂಬುದನ್ನು ದಯವಿಟ್ಟು ನನಗೆ ತಿಳಿಸಿರಿ ಎಂದು ಪ್ರಾರ್ಥಿಸಿದನು. ಮೈತ್ರೇಯನ ಪ್ರಶ್ನೆಯನ್ನು ಕೇಳಿ ಪರಾಶರರು ತಮ್ಮ ಶಿಷ್ಯನ ಮುಖದಲ್ಲಿನ ಜಿಜ್ಞಾಸೆಯನ್ನು ಕಂಡು ಸಂತೋಷವನ್ನು ವ್ಯಕ್ತಪಡಿಸಿದನು. ಶಿಷ್ಯನ ಮನಸ್ಸಿನಲ್ಲಿ ಉದಯಿಸಿದ ಈ ಸಂದೇಹವು ತಾನು ಮುಂದೆ ಹೇಳುವ ವಿಷಯಕ್ಕೆ ನಾಂದಿ ಎಂದು ಭಾವಿಸಿ ಆತನ ಕಣ್ಣುಗಳಲ್ಲಿ ದಯಾಮಿಳಿತವಾದ ಸ್ಫೂರ್ತಿಯು ತುಂಬಿ ತುಳುಕುತ್ತಿತ್ತು. ಪ್ರಸನ್ನ ಚಿತ್ತದೊಂದಿಗೆ ಮೃದು ವಚನಗಳಲ್ಲಿ ಶ್ರೀಕರನಾದ ವಿಷ್ಣು ಮಹಿಮೆಯನ್ನು ವರ್ಣಿಸುತ್ತಾ ಆತನು ತನ್ನ ಕಥೆಯನ್ನು ಮುಂದುವರಿಸಿದನು. ಮತ್ತೆ ಪರಾಶರರು, ಮಗು, ಆಕಾಶ ಮಂಡಲಾಂತರ್ಗತನಾದ ಸೂರ್ಯನಾರಾಯಣನು ಸ್ವಯಂ ಪ್ರಕಾಶಮೂರ್ತಿಯಲ್ಲಿ ಶ್ರೀಹರಿಯ ಕರುಣಾಪ್ರಸಾದವೇ ಆತನ ಪ್ರಕಾಶಮಾನಕ್ಕೆ ಕಾರಣ. ಕೋಣೆಯ ಒಳಗೆ ಬೆಳಗಿಸಿದ ದೀಪವು ಎಷ್ಟೇ ಚಿಕ್ಕದಾದರೂ ಸುತ್ತಲೂ ಆವರಿಸಿರುವ ಕತ್ತಲನ್ನು ಹೋಗಲಾಡಿಸುತ್ತದೆ. ಅರಣ್ಯದಲ್ಲಿನ ಕಾಡ್ಗಿಚ್ಚಿಗೆ ಹೋಲಿಸಿದರೆ ಗೃಹದೀಪಕಾಂತಿಯು ಅದರಲ್ಲಿ ಸಹಸ್ರಾಂಶದಲ್ಲಿ ಒಂದು ಅಂಶವೂ ಸಹ ಇರುವುದಿಲ್ಲ. ಸಪ್ತಾಶ್ವರಥವನ್ನು ಅಧಿರೋಹಿಸಿ ಸಪ್ತಗಣಗಳು ಪರಿವೇಷ್ಟಿಯಾಗಿರಲು ಗಗನಾಂತರಾಳದಲ್ಲಿ ಬೆಳಕನ್ನು ಚೆಲ್ಲುತ್ತಾ ಪಯಣಿಸುವ ವಿಕರ್ತನು ವಾಸುದೇವನಿಂದ ತೇಜೋಧಿಕ್ಯವನ್ನು ಸಂತರಿಸಿಕೊಂಡು ಹೊಳೆಯುತ್ತಿದ್ದಾನೆ. ನಿರಪನುಮಾನವಾಗಿ ಬೆಳಗುವ ಆತನ ಕಾಂತಿಯು ಶ್ರೀಹರಿಯ ದಿವ್ಯಕಾಂತಿಯಲ್ಲಿ ಅಲ್ಪಭಾಗವೂ ಸಹ ಅಲ್ಲ. ಆದಿಯಲ್ಲಿ ನಾರಾಯಣಾಂಶದಿಂದ ವೇದ ಮಧುಕೋಶವು ಉದಯಿಸಿ ಸೂರ್ಯನ ಮೂಲಕ ಪ್ರಕಟ ರೂಪವನ್ನು ಪಡೆದಿದೆ. ಪ್ರಾತಃ ಕಾಲದಲ್ಲಿ ಋಗ್ವೇದವು ಸೂರ್ಯನಿಂದ ದೀದಿತಿಯನ್ನು ಗ್ರಹಿಸಿ ಪ್ರಕಾಶಮಾನವಾಗುತ್ತದೆ. ಮಧ್ಯಾಹ್ನ ವೇಳೆಯಲ್ಲಿ ಯಜುರ್ಮಂತ್ರಗಳು ದೀಪ್ತಿಮಂತವಾಗಿ ಇರುತ್ತವೆ. ಅಪರಾಹ್ನದಲ್ಲಿ ಸೂರ್ಯತೇಜದಿಂದ ಬೃಹದ್ರಥಂತರಾದಿ ಸಾಮಗಳು ಬೆಳಗುತ್ತವೆ. ಪರಿವಾರ ಪರಿವೃತನಾದ ಮಾತ್ರಕ್ಕೆ ಪ್ರಭಾಕರನ ಮಹಿಮಾನ್ಯತೆಯು ತನ್ನ ಗುರುತ್ವವನ್ನು ಕಳೆದುಕೊಳ್ಳುವುದಿಲ್ಲ. ಶ್ರೀಹರಿಯ ವೈಭವಕ್ಕೆ ನಾಮಧೇಯ ಸಾಕ್ಷಿಯಾದ ಆತನಿಂದಲೇ ಅಖಂಡವಾದ ಕಾಲಸ್ವರೂಪವು ಅಖಂಡವಾಗಿ ವಿದ್ಯೋತಿಸಿ ಮತ್ತೆ ಶ್ರೀಹರಿಯನ್ನೇ ಅಭಿವ್ಯಂಜಿಸುವಂತೆ ಮಾಡುತ್ತದೆ.
ಸೂರ್ಯಮಂಡಲದಿಂದ ಉತ್ಪಾದಿತವಾದ ಕಾಂತಿಕಿರಣಗಳು ಅನರತ ಮುಖವಾಗಿ ಹೊರಟು ಬ್ರಹ್ಮಾಂಡದಾಂತರಾಳದೊಳಕ್ಕೆ ಅನೇಕ ರೂಪಗಳಲ್ಲಿ ಪ್ರಸರಿಸುತ್ತಿವೆ. ಈ ಕಾರಣ ರಾಶಿಯಲ್ಲಿ ಪ್ರಭೂತವಾದ ಅನೇಕ ತೇಜಗಳೂ ಸಹ ಇವೆ. ಸೂರ್ಯಕಿರಣಾವಿರ್ಭೂತವಾದ ತೇಜಗಳಲ್ಲಿ ಸುಷುಮ್ನ ತೇಜ ಶೀತಾಂಶುಮಂಡಲ ಶೀತಾಂಶುಮಂಡಲಕ್ಕೆ ಪ್ರಯಾಣಿಸಿ ಚಂದ್ರನಿಗೆ ಅಮೃತಾಂಶವನ್ನುಂಟು ಮಾಡುತ್ತದೆ. ಇದಲ್ಲದೆ ಇನ್ನೂ ಆವಿರ್ಭವಿಸಿದ ತೇಜಗಳಲ್ಲಿ ಹರಿಕೇಶ ತೇಜ ನಕ್ಷತ್ರ ಮಂಡಲಕ್ಕೂ, ವಿಶ್ವಕರ್ಮ ತೇಜವು ಬುಧ ಮಂಡಲಕ್ಕೂ, ವಿಶ್ವಕಾರ್ಯ ತೇಜವು ಶುಕ್ರಮಂಡಲಕ್ಕೂ, ಸಂಪದ್ವಸು ತೇಜವು ಅಂಗಾರಕ ಮಂಡಲಕ್ಕೂ, ಅರ್ವಾವಸು ತೇಜಸ್ಸು ಬೃಹಸ್ಪತಿ ಮಂಡಲಕ್ಕೂ, ಸ್ವರಾಟ್ ತೇಜಸ್ಸು ಶನಿ ಮಂಡಲಕ್ಕೂ ತೇಜರೂಪದಲ್ಲಿ ಪ್ರಯಾಣಿಸಿ ಕಾಂತ್ಯುಷ್ಣಗಳನ್ನು ಉಂಟುಮಾಡುತ್ತಿವೆ. ಸುಷುಮ್ನ ತೇಜಸ್ಸಿನಲ್ಲಿ ಹೇರಳವಾಗಿ ಅಮೃತವನ್ನು ಸ್ವೀಕರಿಸಿ ಸುಧಾಕರ ಮಂಡಲವು ಶುಕ್ಲಪಕ್ಷದಲ್ಲಿ ದಿನೇ ದಿನೇ ಪ್ರವರ್ಧಮಾನವಾಗಿ ಕಾಂತಿಯನ್ನು ಚೆಲ್ಲುತ್ತದೆ. ಶುಕ್ಲಪಕ್ಷ ಸುಧಾಂಶನ ಬೆಳಕು ಲೋಕಗಳಿಗೆ ತಾಪಶಾಂತಿಯನ್ನು, ತಂಪನ್ನು ಪ್ರಸಾದಿಸುತ್ತದೆ. ಕೃಷ್ಣಪಕ್ಷವು ಬರುತ್ತಲೇ ಚಂದ್ರಕಿರಣಗಳಲ್ಲಿನ ಅಮೃತವನ್ನು ದೇವತೆಗಳು ಭುಜಿಸುತ್ತಾರೆ. ಅದರಿಂದಲೇ ಚಂದ್ರನ ಕಾಂತಿಯು ಕ್ಷಣಕ್ಷಣವೂ ಕ್ಷೀಣಿಸಿ ಅಮಾವಾಸ್ಯದ ದಿನಕ್ಕೆ ನಿಶ್ಶೇಷವಾಗುತ್ತದೆ. ಅಮೃತಸಾರವಾದ ಚಂದ್ರಜ್ಯೋತ್ಸ್ನಗಳಿಂದ ದೇವತೆಗಳಿಗೆ ತಿಂಗಳಲ್ಲಿ ಅರ್ಧಭಾಗ ಪರಿತೋಷವುಂಟಾಗುತ್ತದೆ. ಪಕ್ಷದ್ವಯವು ಕಳೆದು ಉಳಿದ ಎರಡು ದಿನಗಳಲ್ಲಿ ಶೀತಕಿರಣನ ಮಯೂಖಗಳನ್ನು ಪಿತೃದೇವತೆಗಳು ಭುಜಿಸುತ್ತಾರೆ. ವಿಷ್ಣು ಪುರಾಣ ಮುಂದುವರಿಯುತ್ತದೆ. ಅಲ್ಲಿ ತನಕ ನಮ್ಮ ಚಾನಲನ್ನು ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಗಂಟೆ ಸದ್ದನ್ನು ಒತ್ತಿ. ಧನ್ಯವಾದಗಳು.